Hello everyone, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ಬಂದು ಶಂಖಪುಷ್ಪ ಹೂವು, ಇದ್ರ ಬೆನಿಫಿಟ್ಸ್ ಏನದ ಅಂತೇಳಿ ತಿಳ್ಕೊಳೋದಾಗಿರುತ್ತೆ. ಬನ್ನಿ ಆಗಿದ್ರೆ ನೋಡೋಣ. ಈ ಶಂಖಪುಷ್ಪ ಹೂವುದು ನೀವೆಲ್ಲರೂ ನೋಡಿರ್ತೀರ. ಇದನ್ನು ನಾವು ಶಿವನಿಗೆ ಪ್ರಿಯಕರ ಆಗಿರೋ ಹೂ ಅಂತೇಳಿನೂ ಕರಿತೀವಿ. ಹಾಗಂತ ಹೇಳಿ ಇದು ಬರೀ ಪೂಜೆಗಷ್ಟೇ ಸೀಮಿತ ಆಗಿಲ್ಲ, ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಆಗಿದೆ. ಸೊ ಇದು ಯಾವ್ಯಾವ ಸಮಸ್ಯೆಗಳಿಗೆ ಪರಿಹಾರ ಆಗಿದೆ ಮತ್ತು ಬ್ಲೂ ಟೀನ ಮಾಡೋದು ಹೇಗೆ, ಇದನ್ನು ಯಾವ ಟೈಮಲ್ಲಿ ಕುಡಿಬೇಕು ಅನ್ನೋದ್ರ ಬಗ್ಗೆ ನಿಮಗೆ ನಾನು ಈ ಬ್ಲೂ ಟೀನ ಮಾಡ್ತಾ ಮಾಡ್ತಾ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬನ್ನಿ ಆಗಿದ್ದರೆ ಈ ಬ್ಲೂ ಟೀನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ನೀವು ಈ ಥರ ಹೂವನ್ನ ನೀಟಾಗಿ ತೊಳಿಬೇಕು. ಈ ಥರ ಹೂವಿನ ಸಂದಿಲಿ ಕೆಲವೊಂದು ಹುಳಗಳು ಇಲ್ಲ ಇರುವೆಗಳಿರುತ್ತೆ, ಅದನ್ನೆಲ್ಲ ನೋಡಿಬಿಟ್ಟು ನೀವು ಕ್ಲೀನಾಗಿ ವಾಶ್ನ ಮಾಡಬೇಕು. ನಾನಿಲ್ಲಿ ಆಲ್ರೆಡಿ 2 ಗ್ಲಾಸ್ ನೀರನ್ನ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. 2 ಗ್ಲಾಸ್ ನೀರು ಯಾಕೆ ಅಂದರೆ 1 ಗ್ಲಾಸ್ ಫುಲ್ ಕುದಿಯೋಕ್ಕಾದರೆ ಇನ್ನೊಂದು ಗ್ಲಾಸು ನಿಮಗೆ ಕುಡಿಯೋಕ್ಕಾಗಬೇಕು. ಅದಕ್ಕೋಸ್ಕರ 2 ಗ್ಲಾಸ್ ನೀರನ್ನ ನೀವು ಹಾಕಿ ಅದು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನೀವು ಅದಕ್ಕೆ ಫ್ಲವರ್ಸ್ನ ಹಾಕಿ ಬಿಡಿ. ಸೊ ನೋಡಿ, ಈ ಥರ ಅದು ಕುದಿಬೇಕು. ಇದರಿಂದ ಲಾಭಗಳು ಏನಂದ್ರೆ, ಇದು ಯಾರಿಗೆ ತೀರಾ ತಲೆನೋವು ಇರುತ್ತೆ ನೋಡಿ, ಆ ತಲೆನೋವನ್ನ ಕಡಿಮೆ ಮಾಡುತ್ತೆ. ಆಮೇಲೆ ಮುಖದಲ್ಲಿ ಇವಾಗ ಮೊಡವೆಗಳಾಗಿರ್ಬೋದು ಅಥವಾ ಮುಖದಲ್ಲಿ ಏಜ್ ಆಗಿರೋರ ಥರ ಕಾಣ್ತಿರ್ತಾರೆ ನೋಡಿ, ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಮತ್ತು ಹೃದಯದ ಸಮಸ್ಯೆ, ಡಯಾಬಿಟೀಸು, ಆಮೇಲೆ ಕೂದಲು ಉದುರುವಿಕೆ ಸಮಸ್ಯೆ, ಈ ಥರದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಆಗಿದೆ. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ಮೆದುಳನ್ನು ಚುರುಕಾಗಿಡುತ್ತದೆ ಮತ್ತು ನಮ್ಮ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಇಷ್ಟೆಲ್ಲ ನಮಗೆ ಈ ಒಂದು ಶಂಖಪುಷ್ಪ ಹೂವಿನಿಂದ ನಮಗೆ ಲಾಭಗಳಿದೆ. ಸೊ ಫೈನಲ್ ಆಗಿ ಈ ಥರ ರೆಡಿಯಾಗಿದೆ. ಇದಕ್ಕೆ ನೀವು ಅರ್ಧ ಹೋಳು ನಿಂಬೆ ರಸನ ಹಾಕ್ಕೊಂಡು ಇದು ಸ್ವಲ್ಪ ಉಗುರು ಬೆಚ್ಚಗಾದ ಮೇಲೆ ನೀವು ಇದನ್ನು ಕುಡಿತಾ ಬನ್ನಿ. ಇದನ್ನು ವೀಕ್ಲಿ 3 ಟೈಮ್ಸ್ ಕುಡಿತಾ ಬಂದರೆ ನಿಮಗೆ ರಿಸಲ್ಟ್ ಅನ್ನೋದು ಬೇಗ ಸಿಗುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತು ಉಪಯೋಗ ಆಗಿದೆ ಅಂತ ನಾನು ಅಂದ್ಕೊತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.